ಅಪ್ಪ ಕಾನೂನಲ್ಲಿ ಸೇನ್ ಸೆಕ್ಷನ್ ಇತ್ತು ಕಾನೂನು ಕೋರ್ಟ್ಗೆ ಏನು ಗೌರವ ಕೊಡಬೇಕು ಕೋರ್ಟಲ್ಲಿ ಏನು ಬೇಕಾದ್ರೂ ಮಾಡ್ತಾರೆ ಅದಕ್ಕೆಲ್ಲ ನಮ್ಮನ್ನ ನೀವು ಪ್ರತಿಯೊಂದಕ್ಕೂ ಕೇಳಿಕೊಂಡು ನೀವು ಅವರು ಮಾತಾಡಿದ್ದು ಸರಿನಾ ಇಲ್ಲ ಅನ್ನೋದು ಫಸ್ಟ್ ಅದನ್ನ ಅವ್ರು ಕೇಳಿಬಿಟ್ಟು ಆಮೇಲೆ ಬೇರೆ ವಿಚಾರ ಚರ್ಚೆ ಮಾಡೋಣ ಅವ್ರ ಪಾರ್ಟಿ ಸಂಸ್ಕೃತಿ ಅವ್ರ ಲೀಡರ್ ಸಂಸ್ಕೃತಿ ಕಾನೂನಲ್ಲಿ ಬೇಲ್ ಸಿಕ್ಕೇ ಸಿಗ್ತದೆ ಎಲ್ಲರಿಗೂ ಗೊತ್ತಿರುವಂತ ವಿಚಾರನೇ ಅವರು ಪೊಲೀಸ್ ಅವರ ಉಂಟು ಕೋರ್ಟ್ ಉಂಟು ಅವರುಂಟು ಅವ್ರು ಮಾಡಿದಂತ ಅಪರಾಧ ಉಂಟು ಮುಖ್ಯ ವಿಚಾರ ಮಾತಾಡಿರೋದು ಅವರ ಭಾಷೆ ಅವರ ಸಂಸ್ಕೃತಿ ಅರಕಲುಬಾಯಿ ಬಾಯಿ ವಿಚಾರ ಹಿಂದೆ ಜೈಮಾಲ ವಿಚಾರಗೂ ಹಿಂಗೆ ಮಾತಾಡಿದ್ರು ಸಿದ್ದರಾಮಯ್ಯಗೂ ಹಿಂಗೆ ಮಾತಾಡಿದ್ರು ಬೇರೆ ಬೇರೆ ಇದು ನಿತ್ಯ ಸುಮಂಗಲಿ ಅಂತ ಅಸೆಂಬ್ಲಿ ಒಂದ್ಸತಿ ನಡೆದಿತ್ತು ಇದು ನಡೆದಿದೆ ಇದು ಸರಿನಾ ಇಲ್ವಾ ಅಂತ ದೊಡ್ಡ ಮಟ್ಟದ ಒಂದು ನ್ಯಾಷನಲ್ ಪಾರ್ಟಿ ಲೀಡ್ರು ನನಗೂ ಅವ್ರ ಬಗ್ಗೆ ಭಾಳ ಸಿಂಪತಿ ಇದೆ ಒಳ್ಳೆ ಕಲ್ಚರ್ ಚಿಕ್ಕಮಂಗ್ಳೂರು ಜನ ಅಂದರೆ ಒಳ್ಳೆ ಕಲ್ಚರ್ ಜನ ಆ ಪಾರ್ಟಿಲಿ ಈ ಥರ ಹೆಣ್ಮಕ್ಳು ಬಗ್ಗೆ ಮಾತಾಡೋದು ಸರಿನಾ ಇಲ್ವಾ ಅನ್ನೋದು ಫಸ್ಟು ಅವರು ಅರ್ಥ ಮಾಡ್ಕೊಳ್ಬೇಕು ಆತ್ಮಸಾಕ್ಷಿ ಇಸ್ ಇಂಪಾರ್ಟೆಂಟ್ ಅವರು ಪಾರ್ಟಿ ಲೀಡ್ರ್ಗಳಿಗೆಲ್ಲ ಸುಮ್ಮನೆ ಪಾರ್ಟಿ ಲೀಡ್ರ್ಗಳಿಗೆ ಸಪೋರ್ಟ್ ಮಾಡೋದಲ್ಲ ಎಲ್ಲರೂ ಸಪೋರ್ಟ್ ಪಾರ್ಟಿ ಲೀಡ್ರಲ್ಲಿ ಸಪೋರ್ಟ್ ಮಾಡ್ಬೋದು ಬಟ್ ಖಂಡಿಸ್ಬೇಕಲ್ಲ ಇದು ಮಾಡೋದು ಸರಿ ಇಲ್ಲ ಅಂತ ಹೇಳ್ಬೇಕಲ್ಲ ನಾನು ನನ್ನ ಪಾರ್ಟಿಲಿ ಯಾರು ಮಾತಾಡಿದರೆ ಡೆಫಿನೆಟ್ಲಿ ನಾನು ಖಂಡಿಸ್ತಿದ್ದೆ ಇದೇ ಅಶೋಕ್ ಏನು ಹೇಳಿದ್ರು ಮುನ್ನರತ್ನ ವಿಚಾರದಲ್ಲಿ ಏನು ಹೇಳಿದ್ರು ನನಗೇನಾದ್ರು ಎಫ್ ಎಸ್ ಎಲ್ ರಿಪೋರ್ಟ್ ಬಂದ ತಕ್ಷಣ ಎಕ್ಸ್ಪೆಲ್ ಮಾಡ್ತೀನಿ ಅಂತಂದರು ಈಸ್ ಸಪೋರ್ಟಿಂಗ್ ಈಸ್ ಎ ಪಾರ್ಟಿ ಟು ಇಟ್ ಅಶೋಕ್ ಇಸ್ ಎ ಪಾರ್ಟಿ ಟು ಆಲ್ ದಿಸ್ ಕ್ರೈಮ್ ಸೊ ಇದು ಅವ್ರ ಪಾರ್ಟಿ ಲೀಡರ್ಶಿಪ್ ಅವ್ರ ಅದನ್ನು ಒಪ್ಕೊಳ್ಳಿ ನಮ್ಮ ಪಾರ್ಟಿ ಹಿಂಗೆ ಅಂತ ಒಪ್ಕೊಳ್ಳಿ ನಮ್ಗೆ ಸಂತೋಷ ನಾವೇನು ಅದಕ್ಕೇನು ತಕರಾರು ಮಾಡಕ್ಕೆ ಹೋಗಲ್ಲ ಮುತ್ತು ರಕ್ತಗಳನ್ನ ಮನೇಲೇ ಮಡಿಕೊಳ್ಳಿ ಅವ್ರನ್ನ ಹೊರಗಡೆ ಕಳಿಸಿ ಅಂತ ನಾನು ಹೇಳೋದಿಲ್ಲ ನಾನು ನಮಗೆ ಇಂಥ ಈ ಪಾರ್ಟಿಲಿ ಇಂಥ ಮುತ್ತು ರಕ್ತಗಳು ಮಡಿಕೊಂಡಿದ್ದೀವಲ್ಲ ಅನ್ನೋದು ಅವ್ರು ಖುಷಿ ಪಟ್ಕೊಂಡು ಇಟ್ಕೊಳ್ಳಿ ಅಂದರೆ ಸಮಾಜಕ್ಕೆ ಎಕ್ಸ್ಪೋಸ್ ಮಾಡಬೇಕಷ್ಟೇ